ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
आवाज दो। बाबा साहेब जिंदाबाद।
ಜಿಂದಾಬಾದ್ ಜಿಂದಾಬಾದ್.
ವೆಲ್ಫೇರ್ ಅಸೋಸಿಯೇಷನ್ ಜಿಂದಾಬಾದ್।
ಜಿಂದಾಬಾದ್ ಜಿಂದಾಬಾದ್.
K G B S C S T Welfare Association, right path.
Right path, right path.
S C S T ಬೇಡಿಕೆ ಸುಮಾರು ಎಪ್ಪತ್ತಾರರಲ್ಲಿ ಗ್ರಾಮೀಣ ಬ್ಯಾಂಕ್ ಉದಯ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಸಹ ನಮ್ಮ ಎಸ್ ಸಿ ಎಸ್ ಟಿ ಉದ್ಯೋಗಗಳದ್ದು ಯಾವುದೇ ಸ್ಟ್ರೈಕ್ ಇರಲಿಲ್ಲ. ಇದು ಫಸ್ಟ್ ಟೈಮು ರೋಡಿಗೆ ಬಂದ್ವಿ. ಕಾರಣ ಏನಂದರೆ, ಈಗಿರ್ತಕ್ಕಂಥ ಆಡಳಿತ ಮಂಡಳಿ ನಮಗೆ ತುಂಬ ಮಲತಾಯಿ ಧೋರಣೆ ಅನ್ನೋದಕ್ಕಿಂತ ಅನ್ಯಾಯದ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದಾರೇನೋ ಅನ್ನೋ ಅನಿಸುತ್ತೆ. ಕಾರಣ ಏನಂದರೆ, ವರ್ಗಾವಣೆ ಇರ್ಬೋದು, ಪ್ರಮೋಷನ್ಸ್ ಇರ್ಬೋದು, ಮತ್ತು ಡೈರೆಕ್ಟಾಗಿ ಪನಿಷ್ಮೆಂಟ್ಗಳು ಕೊಡೋದೇ ಇರ್ಬೋದು. ಹಂಗಾಗಿಯೇ ಇವತ್ತು ನಾವು ನಮ್ಮ ಪ್ರಧಾನ ಕಚೇರಿ ಮುಂದೆ ಸ್ಟ್ರೈಕ್ ಮಾಡೋಂಥ ವ್ಯವಸ್ಥೆ ಬಂತು. ತುಂಬ ದೂರದಿಂದ ಬಂದಿರತಕ್ಕಂಥ ನಮ್ಮ ಸಹಪಾಠಿಗಳು ಇವತ್ತು ಅವರ ನೋವಿಗೋಸ್ಕರ ಬಂದು ನಮ್ಮ ಪ್ರಧಾನ ಕಚೇರಿ ಮುಂದೆ ಕುಂತು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಂದೆ ನ್ಯಾಯ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಮರ್ಜ್ ಆಗಿ ಬ್ಯಾಂಕು ಹೊಸ ಬ್ಯಾಂಕ್ ಮರ್ಜ್ ಆಯಿತು ಮೊನ್ನೆ ಮೇ ಎರಡನೇ ತಾರೀಕು. ಆದ್ರೆ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಬಂದಿರತಕ್ಕಂಥ ಹೊಸ ಆಡಳಿತ ಮಂಡಳಿ ನಮ್ಗೇನು ನ್ಯಾಯ ಸಿಗ್ತಾ ಇಲ್ಲ. ಆ, ವರ್ಗಾವಣೆ ವಿಷಯದ ಎಲ್ಲ ನಮ್ಮ ಈ ಕ ಸಮಸ್ಯೆಗಳೇನಿದಾವಲ್ಲ ಅವು ಬಗೆಹರಿಸ್ತಾ ಇಲ್ಲ. ಈಗಿನ ಈ ನಮ್ಮ ಧರಣ ಅಂದ್ರೆ ಸ್ಟ್ರೈಕು ಬಗೆಹರಿಸುತ್ತ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಸ್ಟ್ರೈಕ್ ಮಾಡಿದ್ವಿ. ಮುಂದೆ ಇದೇನಾದ್ರು ಬಗೆಹರಿಲಿಲ್ಲ ಅಂದ್ರೆ ಇನ್ನು ಉಗ್ರ ಹೋರಾಟ ಮಾಡೋಂಥ ವ್ಯವಸ್ಥೆ ನಮ್ಮಲ್ಲಿ ಬರುತ್ತೆ. ಹಂಗಾಗಿ ನಮ್ಮ ಎಸ್ ಸಿ ಎಸ್ ಟಿ ಉದ್ಯೋಗಿಗಳಿಗೆ ತುಂಬ ಅನ್ಯಾಯವಾಗ್ತಿದೆ. ಅದು ನ್ಯಾಯ ದೊರಕಿಸ್ಕೊಡ್ತಾರೆ ನಮ್ಮ ಚೇರ್ಮನ್ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತೀನಿ.
ರೇಷಿಯೋ ನೋಡ್ಕೊಂಡ್ರು ಅಟ್ಲೀಸ್ಟ್ ಇಪ್ಪತ್ತೈದಾರು ಮಾಡ್ಬೇಕು. ನಮ್ಮ ನೂರ್ ಮಾಡಿದಾರ ಅಂತಂದ್ರೆ ಇಪ್ಪತ್ತೈದು ನಮ್ಮ ಆಗ್ಬೇಕು. ನಾವು ಕೇಳಿರೋದು ಐದೇ ರಿಕ್ವೆಸ್ಟ್, ಐದರಲ್ಲಿ ಎರಡೇ ಮಾಡಿದಾರೆ ಇವರು. ಮಾಡ್ಬಿಟ್ಟು ಏ ನೀವು ಎಲ್ಲ ಮಾಡಿರಲ್ರಿ, ಮತ್ತಿನ್ನೇನ್ರಿ ನಿಮ್ ಪ್ರಾಬ್ಲಮ್ ಅಂತೇಳಿ ಹೇಳ್ತಾರೆ. ಅದೇನಾಯ್ತು, ಮಡಿಕೇರಿಲಿ ಅವ್ರಿಗೆ ಮನೆ ಸಿಗಲ್ಲ ಅಂತ ಹೇಳ್ಬಿಟ್ಟು H R wing chief manager ಅವ್ರಿಗೆ ಖುದ್ದಾಗಿ ಫೋನ್ ಮಾಡಿ, ಏನ್ರಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.